ನೀನೇ ನನ್ನ ಪ್ರಾಣ ರಮಾರಮಣ, ನೀನೇ ನನ್ನ ಪ್ರಾಣ ರಮಾರಮಣ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ. ನಾರಾಯಣ ನಾರಾಯಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ, ನೀನೇ ನನ್ನ ಪ್ರಾಣ ರಮಾರಮಣ. ನಾರಾಯಣ ನಾರಾಯಣ ನಾರಾಯಣ. ಹಾಡುತ್ತ ಹಾಡುತ್ತ ಹಾಡುತ್ತಲಿರುವೆ, ಆಡುವ ಆಸೆಯ ನೀ ತುಂಬಿರುವೆ. ನಾರಾಯಣ ನಾರಾಯಣ. ಹಾಡುತ್ತ ಹಾಡುತ್ತ ಹಾಡುತ್ತಲಿರುವೆ, ಆಡುವ ಆಸೆಯ ನೀ ತುಂಬಿರುವೆ. ಎಲ್ಲೇ ಇರಲಿ ಹೇಗೆ ಇರಲಿ, ನಾರಾಯಣ, ಎಲ್ಲೇ ಇರಲಿ ಹೇಗೆ ಇರಲಿ, ನಿನ್ನಯ ನಾಮವೇ ಮೋಕ್ಷ ಪ್ರದಾಯಕವೇ. ನೀನೇ ನನ್ನ ಪ್ರಾಣ ರಮಾರಮಣ, ನನ್ನ ಧ್ಯಾನ, ನೀನೇ ನನ್ನ ಪ್ರಾಣ ರಮಾರಮಣ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ. ನಾರಾಯಣ ನಾರಾಯಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ, ನೀನೇ ನನ್ನ ಪ್ರಾಣ ರಮಾರಮಣ. ರಮ ರಮಣ ರಮ ರಮಣ ರಮ ರಮಣ ರಮ ರಮಣ. ನಾರಾಯಣ ನಾರಾಯಣ. ಪರಮಾತ್ಮನ ಲೀಲೆಯು ಎಷ್ಟೊಂದು ಅದ್ಭುತವಾಗಿರುವುದು. ಪರಮಾತ್ಮನ ನಾಮಸ್ಮರಣೆ ಮಾಡುತ್ತಿರುವ ನಾನೇ.
ಧನ್ಯ. ನಾರಾಯಣ ನಾರಾಯಣ. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಶ್ರೀ ಲಕ್ಷ್ಮೀನಾರಾಯಣರ ದರ್ಶನವನ್ನು ಪಡೆದು ಮುಂದಿನ ಕಾರ್ಯದಲ್ಲಿ ತೊಡಗುವೆನು. ನಾರಾಯಣ ನಾರಾಯಣ. ಮೂರು ಲೋಕದಿ ಅಲೆಯುತ್ತಲಿರುವೆ, ಕಲಹ ಬಿಡನೆಂಬ ಹೆಸರನ್ನು ಪಡೆವೆ. ನಾರಾಯಣ ನಾರಾಯಣ. ಮೂರು ಲೋಕದಿ ಅಲೆಯುತ್ತಲಿರುವೆ, ಕಲಹ ಬಿಡನೆಂಬ ಹೆಸರನ್ನು ಪಡೆವೆ. ನೀನಾಡಿಸುವೆ ನಾನಾಡುವೆನೋ. ನಾರಾಯಣ ನಾರಾಯಣ. ನೀನಾಡಿಸುವೆ ನಾನಾಡುವೆನು, ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ನೀನೆ ನನ್ನ ಪ್ರಾಣ ರಮ ರಮಣ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ. ನಾರಾಯಣ ನಾರಾಯಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪ್ರಾಣ, ನೀನೆ ನನ್ನ ಪ್ರಾಣ ರಮ ರಮಣ. ನೀನೆ ನನ್ನ, ನೀನೆ ನನ್ನ, ನೀನೆ ನನ್ನ ಪ್ರಾಣ ರಮ ರಮಣ ರಮ ರಮಣ ರಮ ರಮಣ ರಮ ರಮಣ ರಮ ರಮಣ. ನಾರಾಯಣ ನಾರಾಯಣ.
ಸ್ವಾಮಿ, ಪ್ರಾಣೇಶ್ವರ, ಹೃದಯೇಶ್ವರ, ಪ್ರಾಣೇಶ್ವರ, ಸದಾ ಕಾಲ ನಿಮಗೆ ನಿಮ್ಮ ಭಕ್ತರದ್ದೇ ಚಿಂತೆ, ನನ್ನ ಮೇಲೆ ಸ್ವಲ್ಪವೂ ಪ್ರೀತಿಯೇ ಇಲ್ಲ.
ಲಕ್ಷ್ಮಿ ದೇವಿ, ನನ್ನ ಮೇಲೆ ಕೋಪವೇ,
ಮತ್ತಿನ್ನೇನು ಸ್ವಾಮಿ,
ಬೇಸರವೇ?
ಸದಾ ಕಾಲ ನಿಮಗೆ ನಿಮ್ಮ ಭಕ್ತರದ್ದೇ ಚಿಂತೆ, ನನ್ನ ಮೇಲೆ ಸ್ವಲ್ಪವೂ ನಿಮಗೆ ಪ್ರೀತಿಯೇ ಇಲ್ಲ.
ಪದ್ಮ, ಪದ್ಮಾವತಿ, ಕಮಲಮುಖಿ, ಈ ಕೋಪದಲ್ಲೂ ನೀನು ಎಷ್ಟು ಸುಂದರವಾಗಿ ಕಾಣುವೆ. ಈ ಸೌಂದರ್ಯಕ್ಕೆ ತಾನೇ ನಾನಂದು ನಿನಗೆ ಮನಸೋತಿದ್ದು. ಹೇಳ್ದೇವಿ, ಭಕ್ತರು ನಮ್ಮ ಮಕ್ಕಳಲ್ಲವೇ? ಅವರ ಕಷ್ಟ ಸುಖ ದುಃಖಗಳ ಬಗ್ಗೆ ಚಿಂತಿಸುವುದು ತಪ್ಪೇ ದೇವಿ?
ಪ್ರಾಣೇಶ್ವರ, ನೀವು ಮಾತಿನಲ್ಲಿ ಮಹಾನಿಪುಣರು, ಅಲ್ಲದೆ ಬಹು ಚತುರರು. ಆದ್ದರಿಂದ ಈ ನಿಮ್ಮ ಮಧುರವಾದ ಮಾತುಗಳಿಂದ ನನ್ನ ಮನಸ್ಸನ್ನು ಮಂಜಿನಂತೆ ಕರಗಿಸಿ ಬಿಡುವಿರಿ ಅಲ್ಲವೇ ಪ್ರಭು? ಪ್ರಾಣೇಶ್ವರ, ಆದರೆ ನೀವು ನನ್ನನ್ನು ಬಿಟ್ಟು ಎಲ್ಲಿಯೂ ಹೋಗಕೂಡದು.
ಆಹಾ,
ಸದಾ ಕಾಲ ನನ್ನೊಡನೆ ಇರಬೇಕು.
ಆಯ್ತು, ಆಗಬಹುದು ದೇವಿ.
ತಿಳಿಯಿತೆ ಪ್ರಭು? ಈ ನಿಮ್ಮ ಕೋಮಲವಾದ ಹೃದಯದಲ್ಲಿ ನಾನು ಸದಾ ಕಾಲ ಆಸೀನಳಾಗಿರಬೇಕು.
ನೀನು ಎಷ್ಟು ಮುಗ್ಧಳು ದೇವಿ. ಇಷ್ಟು ಕೋಪವಿದ್ದರೂ ನಿನ್ನ ಮನಸ್ಸು ಮಾತ್ರ ನಿರ್ಮಲ, ಸ್ವಚ್ಛ, ನಿಸ್ವಾರ್ಥ. ದೇವಿ, ನಿನ್ನಂತಹ ಸೌಂದರ್ಯವತಿ, ಗುಣವತಿ, ಭಾಗ್ಯವತಿಯನ್ನು ಪಡೆದ ನಾನೇ ಧನ್ಯ.
ಪ್ರಾಣೇಶ್ವರ, ಇಲ್ಲ ಸ್ವಾಮಿ, ನಿಮ್ಮಂತಹ ಕೋಮಲ ಹೃದಯವುಳ್ಳವರನ್ನು ಪಡೆದ ನಾನೇ ಭಾಗ್ಯವತಿ ಅಲ್ಲವೇ?
ಆಹಾ
ಹಾ ಸ್ವಾಮಿ,
ಲಕ್ಷ್ಮಿ,
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ
ಹಾ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ,
ಸ್ವಾಮಿ, ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿದೇವನ ದಯೆಯದ ಸ್ವಾಮಿ, ಅಹುದಲ್ಲವೇ? ದೇವಾದಿದೇವನ ದಯೆಯದ ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ಭೂಲೋಕ ಪೂಜಿಸುವ ಸಿರಿದೇವಿಯಾದೆ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ,
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದೆ ಕೈ ಮುಗಿದೆ,
ಸ್ವಾಮಿ, ಅಹವೇ
ಪ್ರೇಮಾನುರಾಗದೆ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ. ದೇವಿ,
ಸ್ವಾಮಿ.
ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಆ ನಾನೇ ವಂತ, ನಾನೇ ಭಾಗ್ಯವಂತ, ಆ ನಾನೇ ಪುಣ್ಯವಂತ.
ಆಹಾ ಆಹಾ. ದೂರಾಗಿ ಇರಲಾರೆನೆಂದು ನಿನ್ನಲ್ಲಿ ಮರೆತು ನನ್ನಲ್ಲಿ ಬೆರೆತೆ. ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆ ನಿನ್ನು, ನಿನ್ನಲ್ಲಿ ಮರೆತು ನನ್ನಲ್ಲಿ ಬೆರೆತೆ, ಮನೆ ಮಾಡಿ ಹೃದಯದಲ್ಲಿ ಮೊದಲೇನ. ಸ್ವಾಮಿ, ಅಹದಲ್ಲವೇ?
ದೇವಿ,
ಮನೆ ಮಾಡಿ ಹೃದಯದಲ್ಲಿ ಮೊದಲೇನ. ಶ್ರೀಪತಿಗೆ ಅನುಕಾಲ ಆನಂದ ಚಂದ. ಅಹದಲ್ಲವೇ?
ಹೌದು ದೇವಿ.
ಶ್ರೀಪತಿಗೆ ಅನುಕಾಲ ಆನಂದ ಚಂದ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಹಾ
ಗೋವಿಂದ ನಿನ್ನ ಆನಂದ ಹೊಂದಿರುವ. ಸ್ವಾಮಿ, ಹ್ಮ್ ಗೋವಿಂದ ನಿನ್ನ ಆನಂದ ಹೊಂದಿರುವ ನಾನೇ.
ದೇವಿ,
ಸ್ವಾಮಿ,
ಪ್ರಿಯೆ,
ಅಹದಲ್ಲವೇ?
ಹೌದೇ?
ಸುಳ್ಳೆ? ಸತ್ಯವಾಗಿ ಹೇಳಿ. ನೋಡಿದಿರ ಸ್ವಾಮಿ?
ಹೌದು ದೇವಿ, ಹೌದು
ಆಹಾ, ಅದಕ್ಕೆ ಇಷ್ಟೊಂದು ಯೋಚಿಸಬೇಕೇ? ಹಾ, ಇಂದು ನಾನೇ ನಂಬಲೇ ಪ್ರಭು, <laughs> ಇಂದು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ನಾರಾಯಣ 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 ನಾರಾಯಣ
ಓಹೋ, ಇದೇನಿದು? ನಾರದ ಮುನಿಗಳ ಆಗಮನ. ಅಬ್ಬಬ್ಬ, ಮತ್ತಿನ್ನೇನು ರಗಳೆ ತಂದಿಡುವರೋ ಏನೋ.
ದೇವಿ, ಚಿಂತಿಸಬೇಡ.
ಸ್ವಾಮಿ,
ನಾರದ ತ್ರಿಲೋಕ ಸಂಚಾರಿ, ಅವನ ಕಾಯಕವನ್ನು ಮಾಡುತ್ತಾರೆ. ಬರಲಿ, ನೋಡೋಣ ಏನು ವಿಚಾರವೆಂದು.
ನಾರಾಯಣ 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 ನಾರಾಯಣ. ಜಯ ಜಯ ಲೋಕಾವನ ಭವಭಯಹರಣ ಕರುಣಾಭರಣ ಜಯ ಜಯ ಲೋಕಾವನ. ನಾರಾಯಣ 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 ನಾರಾಯಣ.
ಪಾವನ ಚರಣ ಶೋಭಿತ ನಯನ ನಾರಾಯಣ ನಾರಾಯಣ. ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ನಾರಾಯಣ ನಾರಾಯಣ. ದುರಿತ ನಿವಾರಣ ಸಕಲ ಕಾರಣ ಧರ್ಮ ಪರಾಯಣ ನಾರಾಯಣ ನಾರಾಯಣ ನಾರಾಯಣ. ಧರ್ಮ ಪರಾಯಣ ನಾರಾಯಣ ಜಯ ಜಯ ಲೋಕಾವನ ಭವಭಯಹರಣ ಕರುಣಾಭರಣ ಜಯ ಜಯ ಲೋಕಾವನ. ಆ ನಾರಾಯಣ ನಾರಾಯಣ. ಲಕ್ಷ್ಮೀನಾರಾಯಣನಿಗೆ ಈ ನಾರದನ ಪ್ರಣಾಮಗಳು.
ನಾರದ, ನಿನಗೆ ಮಂಗಳವಾಗಲಿ. ಬಂದ ಸಮಾಚಾರವೇನು? ಏನಾದರೂ ವಿಶೇಷವಿದೆಯೇ?
ಪರಮಾತ್ಮ, ನಿನಗೆ ತಿಳಿಯದ ವಿಚಾರವಾದರೂ ಏನಿದೆ? ನೀವಾದರೂ ಸೂತ್ರಧಾರಿ, ನಾನು ಕೇವಲ ಪಾತ್ರಧಾರಿ. ಭೂಲೋಕದಲ್ಲಿ ಅಧರ್ಮವು ಹೆಚ್ಚಾಗುತ್ತಿದೆ. ಪ್ರಜೆಗಳು ಪ್ರಜಾಪಾಲಕರು ತಮ್ಮ ಮನಬಂದಂತೆ ವರ್ತಿಸುತ್ತಿದ್ದಾರೆ. ಧರ್ಮಕ್ಕೆ ಧಕ್ಕೆ ತರುವಂತಿದೆ ಪ್ರಭು. ನಾರಾಯಣ ನಾರಾಯಣ.
ನಿನ್ನ ಮಾತು ನಿಜ ನಾರದ, ಮಾತು ನಿಜ ನಾರದ, ಮಾತು ನಿಜ ನಾರದ. ಭೂಲೋಕದಲ್ಲಿ ಅಧರ್ಮವು ಹೆಚ್ಚಾಗಿ, ಅಧರ್ಮವು ಹೆಚ್ಚಾಗಿ, ಅಧರ್ಮ ಹೆಣ್ಣು ಹೆಣ್ಣು ಒಂದು ಒಂದು ಮಣ್ಣಿಗಾಗಿ ಮಾನವ, ಮಣ್ಣಿಗಾಗಿ ಮಾನವ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾನೆ. ತನ್ನ ಮನ ಬಂದಂತೆ ತನ್ನ ಮನ ಬಂದಂತೆ ಇಚ್ಛಿಸುತ್ತಿದ್ದಾನೆ. ಧರ್ಮಕ್ಕೆ ಧಕ್ಕೆ ತರುವವನಕ್ಕೆ ಧಕ್ಕೆ ತರುವವನಲ್ಲ ಬಿಡುವವನಲ್ಲ ಬಿಡುವವನಲ್ಲ. ಕಾಲಾಯ ತಸ್ಮೈ ನಮಃ ತಸ್ಮೈ ನಮಃ. ಕಾಲ ಬಂದಾಗ ಮಾನವ ಬಂದಾಗ ಮಾನವನು ಅನುಭವಿಸಲೇಬೇಕು ನಾರದ, ಅನುಭವಿಸಲೇಬೇಕು, ಅನುಭವಿಸಲೇಬೇಕು.
ನಾರಾಯಣ ನಾರಾಯಣ.
ಯುಗ ಯುಗಗಳಲ್ಲಿಯೂ ಯುಗ ಯುಗಗಳಲ್ಲಿ ಧರ್ಮಕ್ಕಾಗಿ ನಾನು ಧರ್ಮಕ್ಕಾಗಿ ನಾನು ಅವತಾರಗಳನ್ನೆತ್ತಿದ ನಾನು ಈ ದ್ವಾಪರ ಯುಗದಲ್ಲಿ ದ್ವಾಪರ ಯುಗದಲ್ಲಿ ದೇವಕೀಸುತನಾಗಿ ದೇವಕೀಸುತನಾಗಿ ಯುಗ ಶ್ರೀಕೃಷ್ಣ ಅವತಾರ ಶ್ರೀಕೃಷ್ಣನ ಅವತಾರದಲ್ಲಿ ಜನಿಸಿ ಧರ್ಮ ಸಂಸ್ಥಾಪನೆ ಧರ್ಮ ಸಂಸ್ಥಾಪನೆ ಮಾಡಿ. ಯಾರಲ್ಲಿ ನ್ಯಾಯ, ಯಾರಲ್ಲಿ ನ್ಯಾಯ, ನೀತಿ ನೀತಿ ಧರ್ಮ ಧರ್ಮ ನಿಷ್ಠೆ, ನಿಸ್ವಾರ್ಥ ಇರುವುದು, ನಿಸ್ವಾರ್ಥ ಇರುವುದು ಅವರಿಗೆ ಜಯ, ಅವರಿಗೆ ಜಯ. ಎಲ್ಲಿ ಧರ್ಮವಿರುವುದು, ಎಲ್ಲಿ ಧರ್ಮವಿರುವುದು ಅವರಿಗೆ ಜಯ, ಅವರಿಗೆ ಜಯ. ಧರ್ಮೋ ರಕ್ಷತಿ, ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ, ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ, ಧರ್ಮೋ ರಕ್ಷತಿ ರಕ್ಷಿತಃ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದನಾಂ ಸೃಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ.
ಸಂತೋಷವೇ ನಾರದ.
ನಾರಾಯಣ ನಾರಾಯಣ. ಆಹಾ ಆಹಾ, ಪರಮಾತ್ಮನ ಲೀಲೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು.
ದೇವಿ,
ಧನ್ಯೋಸ್ಮಿ ಪ್ರಭು, ಧನ್ಯೋಸ್ಮಿ. ನಾರಾಯಣ ನಾರಾಯಣ ನಾರಾಯಣ. ನಿರುಪಮ ನಿರ್ಮಲ ಮಧುರೋದ್ಧಾರ ನಾರಾಯಣ. ನಿರುಪಮ ನಿರ್ಮಲ ಮಧುರೋದ್ಧಾರ ನಿರುಪಮಾನು ಸುಗುಣಾಲಯ ಚೌರಿ ಚೌರಿ ಚೌರಿ. ನಾರಾಯಣ ನಾರಾಯಣ. ನಿರುಪಮ ನಿರ್ಮಲ ಮಧುರೋದ್ಧಾರೆ ನಿರುಪಮಾನು ಸುಗುಣಾಲಯ ಚೌರಿ ನಿತ್ಯ ನಿರಾಮಯ ನಾರಾಯಣ ನಾರಾಯಣ. ನಿತ್ಯ ನಿರಾಮಯ ನಾರಾಯಣ ಜಯ ಜಯ ಲೋಕಾವನ ಭವಭಯಹರಣ ಕರುಣಾಭರಣ ಜಯ ಜಯ ಲೋಕಾವನ ಜಯ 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 ಲೋಕಾವನ. ಆ ನಾರಾಯಣ ನಾರಾಯಣ.